Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದಿದ್ದೀನಿ. ಸ್ವಲ್ಪ ವೆದರು ಚಳಿ ಚಳಿ ಥರ ಇದೆ, ಮಳೆ ಏನು ಬರ್ತಾ ಇಲ್ಲ. ಬಟ್ ಆದರೂ ಇವತ್ತು ಪೆಕ್ಕುಮ್ಮಕ್ಕೆ ಸ್ಕೂಲ್ ಹಾಲಿಡೇ ಇದೆ, ಆದರೂ ಸ್ವಲ್ಪ ಬೇಗ ಎದ್ದಿದ್ದೀನಿ. Because ಇವತ್ತು ನಮ್ಮ ಮನೇಲಿ ಮನೆ ವಾರದ ಪೂಜೆ ಇದೆ. ಸೊ ನಮ್ಮ ಮನೇಲಿ ನಾವು ಶನಿವಾರನೇ ವಾರ ಮಾಡೋದು. ಹಾಗಾಗಿ ಬೆಕ್ಕಮ್ಮ ಸ್ಕೂಲಲ್ಲಿ ಬೇರೆ ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ. ಇಲ್ಲಿ ವಾರ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡಿ ಸ್ಕೂಲ್ಗೆ ಹೋಗಬೇಕಲ್ಲ, ಸೊ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಬೇಗ ಎದ್ದಿದ್ದೀನಿ. ಸ್ವಲ್ಪ ಬೇಗ ಅಂತಂದರೆ ಆರು ಗಂಟೆ ಒಂಬತ್ತು ನಿಮಿಷ ಆಗಿದೆ ಇವಾಗ. ಆ್ಯಕ್ಚುಲಿ ಇದೆ ನನಗೆ ಬೇಗ ಅನಿಸುತ್ತೆ, ದಿನ ಲೇಟಾಗಿ ಎದ್ದು ಎದ್ದು ಬೇಗ ಅಂತ ಅನಿಸುತ್ತೆ. ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನೊಂದು ಏಳುವರೆ ಏಳು ಮುಕ್ಕಾಲ್ಗೆ ಎದ್ದೇಳ್ತೀನಿ, ಹಂಗಾಗಿ ಸ್ವಲ್ಪ ಬೇಗ ಅಂತ ಅನ್ನಿಸ್ತು. ಆ್ಯಂಡ್ ನಾನು ನಿನ್ನೆ ನೈಟೇ ಮಲ್ಕೋಬೇಕಾದ್ರೆ ಕಿಚನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಇಲ್ಲಾಂದರೆ ಬೆಳಗ್ಗೆ ಎದ್ದರೆ ಸ್ವಲ್ಪ ತೊಂದರೆ ಆಗುತ್ತೆ, ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಲ್ಲ, ಬೇಗ ಬೇಗ ಇವಾಗಲೇ ಕ್ಲೀನ್ ಮಾಡಿಟ್ರೆ ಅಂತ. ಆ್ಯಂಡ್ ಇನ್ನೊಂದು ಅಂದರೆ ಕಿಚನ್ ಸ್ವಲ್ಪ ಕ್ಲೀನಾಗಿದ್ದರೆ ಒಂದು ಹಾಫ್ ಆನ್ ಅವರ್ ಲೇಟ್ ಆಗಿದ್ದರೂ ಕೂಡ ಹೆಂಗೋ ಮ್ಯಾನೇಜ್ ಮಾಡ್ಕೊಬೋದು. ತೋರಿಸ್ತೀನಿ, ಕರೆಂಟ್ ಕೂಡ ಹೋಗಿದೆ ನಮ್ಮ ಮನೇಲಿ. ಕಿಚನ್ ಹೆಂಗಿದೆ ಇವಾಗ ಅಂತ ತೋರಿಸ್ತೀನಿ. ಇಷ್ಟಿದೆ. ನಿನ್ನೆನೇ ನೈಟ್ ಮಲಗುವಾಗ ಪಾತ್ರೆ ಎಲ್ಲ ವಾಶ್ ಮಾಡಿ ಶೆಲ್ಫೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಪಾತ್ರೆ ವಾಷಿಂಗ್ದು ಏನೂ ಇಲ್ಲ. ತಿಂಡಿಗೆ ಮಾಡ್ಕೊತ ಮಾಡ್ಕೊತ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡ್ರೆ ಆಗೋಗುತ್ತೆ. ಹಾಂ, ಇದು ಡೈಲಿ ಕೇಳ್ತಿರ್ತೀರ ಕೆಲವೊಬ್ಬರು ನನ್ನ ಮಿನಿ ವ್ಲಾಗ್ಸಲ್ಲಿ, ಅದೇನದು ವೈಟ್ದು ಪೆಕ್ಕುಗೆ ತಿನ್ನಿಸ್ತಿದ್ದೀರಲ್ಲ, ಅವಳಿಗೆ ನೆನೆ ಹಾಕಿದ ಬಾದಾಮಿ ತಿನ್ನಿಸ್ತೀರಾ ಅಂತ. ಹೌದು, ಡೈಲಿ ತಿನ್ನಿಸ್ತೀನಿ ಅವಳಿಗೆ ಮತ್ತು ನನಗಿಬ್ರಿಗೂ ಸೇರಿಸ್ಕೊಂಡು ನಾನು ನೆನೆ ಹಾಕ್ತೀನಿ. ನೈಟು ನೆನೆ ಹಾಕಿಟ್ರೆ ಬೆಳಗ್ಗೆ ತಿನ್ಬೋದು ಅಂತ. ಇದರಿಂದ ಮಕ್ಕಳು ಮೈಂಡ್ ಚುರುಕಾಗತ್ತೆ, ಮತ್ತು ಬೆಳೀತಿರೋ ಮಕ್ಳಿಗಾಗಲಿ ಅವ್ರ ಹೊಟ್ಟೆಲಿರೋ ಮಗುಗಾಗಲಿ ತುಂಬ ಒಳ್ಳೆಯದು ಹೆಲ್ತ್ ವೈಸ್ ಮತ್ತು ಅವರ ಮೆಮೊರಿ ವೈಸ್. ಹಾಗಾಗಿ ನಾನು ಅವಳಿಗೆ ಡೈಲಿ ತಿನ್ನಿಸ್ತೀನಿ, ಒಂದು ದಿವಸನೂ ಮರ್ತು ಹೋಗಲ್ಲ.
ಫಸ್ಟಿಗೆ ನಾನಿಲ್ಲಿ ತಿಂಡಿಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹುರಿದಿಟ್ಕೊಂಡಿರೋ ಒಂದು ಕಪ್ ಹೆಸರುಬೇಳೆ ಮತ್ತು ಅದೇ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಅಕ್ಕಿನ ಹಾಕೊಂಡು ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಹೆಸರುಬೇಳೆನ ಹುರಿದೇನೆ ಹಾಕ್ಬೋದು, ಬಟ್ ಅದು ಫ್ಲೇವರ್ ಚೆನ್ನಾಗಿರಲ್ಲ ನನಗೆ ಅನ್ಸಿದ ಪ್ರಕಾರ. ಸೊ ನಾನು ಹುರಿದೇ ಹಾಕೊಂತೀನಿ ಪ್ರತಿ ಸತಿ ಮಾಡುವಾಗ್ಲೂ.
ನಾನಿಲ್ಲಿ ಅಕ್ಕಿ ಮತ್ತು ಬೇಳೆನ ಯಾವ ಕಪ್ ಮೆಜರ್ಮೆಂಟಲ್ಲಿ ತಗೊಂತಿದ್ದೆ ಅದಕ್ಕೂ ಡಬಲ್ ಅಂದರೆ ನಾಲ್ಕು ಕಪ್ನ ನೀರನ್ನ ಹಾಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ನೀಟಾಗಿ ಬೇಯಲಿ ಅಂದ್ಬಿಟ್ಟು ಒಂದು ಕಪ್ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ, ಟೋಟಲ್ ಐದು ಕಪ್ಪು. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಹಳ್ಳುಪ್ಪು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಒಲೆ ಹಚ್ಚಿ ಅದ್ರ ಕ್ಯಾಪೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನಾನಿಲ್ಲಿ ಅದು ಒಂದು ಮೂರು ವಿಷಲ್ ಬರಲಿ ಅಷ್ಟರಲ್ಲಿ ನಾನು ಮನೆಯೆಲ್ಲ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ನಾನು ಇವತ್ತು ಅಂತಲ್ಲ, ಪ್ರತಿ ಸತಿ ಮನೆ ತೊಳೆಯುವಾಗಲೂ ನಾನು ಊರಿಂದ ಬರಬೇಕಾದ್ರೆ ಗೋಮೂತ್ರ ತೊಗೊಂಬಂದು ಇಟ್ಕೊಂಡಿರ್ತೀನಿ ಗಂಜಲನ, ಅದನ್ನು ಹಾಕ್ತಾ ಇದ್ದೆ. ಬಟ್ ಇವತ್ತು ಅದು ಖಾಲಿ ಆಗಿತ್ತು, ಹಾಗಾಗಿ ಸ್ವಲ್ಪ ಅರಿಶಿನ ಮತ್ತು ಒಂದೆರಡು ಚಿಟಿಕೆಯಷ್ಟು ಅಳ್ಳುಪ್ಪನ್ನ ಹಾಕೊಂಡು ತೊಳ್ಕೊತಾ ಇದ್ದೀನಿ. Because ನನಗೆ ಯಾವಾಗಲೂ ಗಂಜಲ ಹಾಕಿ ತೊಳೆದ್ರೇ ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇತ್ತು. ಬಟ್ ಖಾಲಿ ಆಗಿದೆಯಲ್ಲ, ಏನು ಮಾಡೋಕ್ಕಾಗಲ್ಲ, ಇದೇ ಆಲ್ಟರ್ನೇಟಿವ್ ಆಗಿ ಮಾಡ್ಕೊಳ್ಳೋಣ ಅಂತ ಹಾಕೊಂಡು ನೀಟಾಗಿ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಮನೆ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಂತರನೇ ತುಂಬ ಜನ ಇದೇ ರೀತಿ ಮಾಡ್ಕೊಂಡು ಮನೆ ಒರೆಸ್ತಾರೆ. ಒಂದೇ ರೀಸನ್, because negative energy ಎಲ್ಲ ಹೋಗುತ್ತೆ, ಮನೆ ಒಂಥರ ಪ್ರಶಾಂತತೆ ಶಾಂತಿಯಿಂದ ತುಂಬಿರುತ್ತೆ, ಹಾಗೆ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಇದು ಯಾರೆಲ್ಲ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಅಲ್ವಾ, ಅವ್ರಿಗೆ ಒನ್ ಟೈಮ್ ಮಿಸ್ ಆದರೂ ಕೂಡ ಹೌದಾ ಇವತ್ತು ಹಾಕೊಂಡು ತೊಳಿಬೇಕಿತ್ತು, ಇಲ್ಲ ಹಾಕೊಂಡೆಲ್ಲ ಒರೆಸ್ಬೇಕಾಗಿತ್ತು, ಏನೋ ಮಿಸ್ ಆಗಿದೆ ಅಂತ ಅನ್ನಿಸ್ತಾನೆ ಇರುತ್ತೆ. ನನಗೂ ಸೇಮ್ ಹಾಗೆ ಅನ್ಸುತ್ತೆ. ನಾನು ಇಷ್ಟೆಲ್ಲ ಕೆಲಸ ಸೌಂಡ್ ಇಲ್ಲದೆ ಮಾಡಬೇಕು, ಇಲ್ಲ ಸೌಂಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಅಂತ ಅಂದರೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಇಬ್ಬರು ಎದ್ದು ಬಿಡ್ತಾರೆ. ಇಷ್ಟೇ ಅವಾಗಿಂದ ಎದ್ದು ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಾಗಲೇ ಬೆಳಗ್ಗೆ ಹರಿದ್ಬಿಟ್ಟಿರುತ್ತೆ. ಆ್ಯಕ್ಚುಲಿ ಬೆಳಗ್ಗೆ ಎಷ್ಟೇ ಬೇಗ ಇದ್ರೂ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಯಾವಾಗ ಟೈಮ್ ಆಯಿತು ಅನ್ನೋದೇ ಗೊತ್ತಾಗಿರಲ್ಲ. ನೆಕ್ಸ್ಟ್ ಮನೆಯೆಲ್ಲ ಒಳಗಡೆಯಿಂದ ನೀಟಾಗಿ ಒರೆಸ್ಕೊಂಬಂದ್ಬಿಟ್ಟು ನಾನಿಲ್ಲಿ ಅದೇ ಒಂದು ಬಟ್ಟೆ ತಗೊಂಡು ಹೊಸಲೆಲ್ಲ ಒರೆಸ್ಕೊತಾ ಇದ್ದೀನಿ. ಅಂದರೆ ನನಗೆ ಅಷ್ಟೊಂದು ರಂಗೋಲಿ ಬರಲ್ಲ, ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ರಂಗೋಲಿ ಎಲ್ಲ ಹಾಕಿ ಕಲಿತು ಇದೆಲ್ಲ ಅಭ್ಯಾಸ ಮಾಡ್ಕೊಂಡಿರಲಿಲ್ಲ. ಚಿಕ್ಕ ವಯಸ್ಸಿಂದ ಇಲ್ಲ ಅಂತ ಅಂದರೂ ಕೂಡ ನನ್ನ ಮದುವೆ ಆದಮೇಲೆ ಕೂಡ ರಂಗೋಲಿ ಎಲ್ಲ ಹಾಕಿ ಅಷ್ಟೊಂದು ಅಭ್ಯಾಸ ಇರಲಿಲ್ಲ. ಬರೀ ಹೊಸಲಿಗೆ ಅರಶಿನ ಕುಂಕುಮ ಅಷ್ಟೇ ಎಲ್ಲ ಹಾಕಿ ಮತ್ತು ಹೂ ಮಡಿಸಿ ಸುಮ್ಮನೆ ಹೋಗ್ಬಿಡ್ತಾ ಇದ್ದೆ. ಹೇಳಬೇಕು ಅಂದರೆ ನಾನು ಈ ಮನೆಗೆ ಬಂದ ಮೇಲೇ ಸ್ವಲ್ಪ ರಂಗೋಲಿ ಹಾಕೋದೆಲ್ಲ ಕಲ್ತಿದ್ದು. ಸೊ ನನಗೆ ಅಷ್ಟಾಗಿ ಎಳೆ ಎಳೆಯೋಕ್ಕೆಲ್ಲ ಬರಲ್ಲ, ಈ ಮೆಹಂದಿ ಡಿಸೈನ್ ಇರುತ್ತಲ್ಲ, ಸೊ ಹಾಗಾಗಿ ನಾನು ಆ ರೀತಿಯಲ್ಲಿ ಎಳೆ ಎಳಿತೀನಿ. ಅದು ಎಳೆ ಎಳೆಯೋದಕ್ಕೂ ನಾನು ಒಂದು ಎಳೆ ಎಳೆಯೋದಕ್ಕೆ ಹತ್ತು ಸತಿ ತಪ್ಪು ಮಾಡಿರ್ತೀನಿ. ಎಲ್ಲರಿಗೂ ಹಿಂಗೆ ಅನಿಸುತ್ತೆ. ಅದು ಕಂಟಿನ್ಯೂಸ್ ಆಗಿ ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆಗಿ ನೀಟಾಗಿ ಬರುತ್ತೆ ಅಂತ ಅಂತಾರೆ. ಬಟ್ ನನಗಂತೂ ಅದು ನೀಟಾಗಿ ಬಂದಿಲ್ಲ, ಇನ್ನು ಬರುತ್ತೆ ಅನ್ನೋ ಹೋಪು ಇಟ್ಕೊಂಡಿಲ್ಲ. ಎಷ್ಟು ಬರುತ್ತೋ ಅಷ್ಟು, ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ನೀಟಾಗಿ ಹೊಸಲು ಕಾಣಬೇಕು ಅಷ್ಟೇ. ಸೊ ಹಂಗೆ ಹಾಕ್ಕೊಂತೀನಿ, ನನಗೆ ಚಂದ ಕಾಣಿದ್ರೆ ಸಾಕು ಅಷ್ಟೇ. ಇಷ್ಟೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳು ಸೌಂಡ್ ಬರ್ತಾ ಇತ್ತು, ಮಮ್ಮಿ ಮಮ್ಮಿ ಅಂತ ಬೆಡ್ರೂಮಲ್ಲೇ ಮಲ್ಕೊಂಡು. Because ಅವಳು ನಾನು ಹೋಗಿ ಎತ್ಕೊಂಡು ಬರೋವರೆಗೂ ಈಚೆ ಬರಲ್ಲ ಅವಳು. ಇನ್ನು ನನ್ನ ಹಸ್ಬೆಂಡ್ ರಾತ್ರಿ ಎಲ್ಲ ಲೇಟ್ ನೈಟಾಗಿ ಬಂದಿರ್ತಾರೆ, ಒಂದೂವರೆ ಒಂದು ಗಂಟೆ ಹಂಗೆ. ಇಷ್ಟು ಬೇಗ ನಾನು ಎಬ್ರಿಸಿದ್ರೆ ನನ್ನ ಕೆಲಸ ಇರುತ್ತೆ ಅಂತ ಅವ್ರ ನಿದ್ದೆನೂ ಹಾಳಾಗುತ್ತೆ, ಮತ್ತು ದಿನ ಪೂರ್ತಿ ಕಿರಿಕಿರಿ ಅಂತಲೇ ಇರುತ್ತೆ ಅವ್ರ ಮೈಂಡ್ ಸೆಟ್ಟು. ಸೊ ಹಾಗಾಗಿ ನಾನು ನನ್ನ ಕೆಲಸ ಮುಗಿಯೋವರೆಗೂ, ಅವ್ರಿಗೆ ಎಚ್ಚರ ಆಗೋವರೆಗೂ ತುಂಬ ಕಮ್ಮಿ ಎಬ್ರಿಸೋಕೆ ಹೋಗೋದು. ಏನು ಮಾಡೋಕ್ಕಾಗಲ್ಲ. ಇವತ್ತು ಸ್ವಲ್ಪ ಗಡಿ ಬಿಡಿ ಕೂಡ ಇತ್ತು, ಪೂಜೆ ಕೂಡ ಬೇಗ ಆಗಬೇಕಿತ್ತು, ಹಾಗೆ ಹೊರಗಡೆ ಕೂಡ ಹೋಗೋದಿತ್ತಲ್ಲ. ಸೊ ಇವತ್ತು ಬೇಗನೆ ಎಬ್ರಿಸ್ಬೇಕಾಗಿ ಬಂತು, ಸೊ ಎಬ್ರಿಸ್ದೆ. ಅನ್ಕೊಂತಾ ಇರ್ಬೋದು ನೀವು, ತುಳಸಿ ಕಟ್ಟೆ ಕೆಳಗಡೆ ಇದೆ, ಇಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದಾರೆ ಮನಿ ಪ್ಲಾಂಟ್ಗೆ ಅಂತ ಅಂದ್ಬಿಟ್ಟು. ತುಳಸಿ ಕಟ್ಟೆ ಕೆಳಗಡೆ ಇದೆ, ಬಟ್ ಅಲ್ಲಿ ರಂಗೋಲಿ ಹಾಕೋಕ್ಕೆ ಜಾಗ ಇಲ್ಲ. ಹಾಗಾಗಿ ಮನಿ ಪ್ಲಾಂಟ್ಗೆ ನಾನು ಯಾವಾಗಲೂ ರಂಗೋಲಿ ಬಿಡಿಸ್ಕೊಂತೀನಿ. ತುಳಸಿ ಕಟ್ಟೆನ ಮೇಲೆ ಎತ್ತಿಟ್ಕೊಂಡು ಮನಿ ಪ್ಲಾಂಟ್ನ ಕೆಳಗಡೆ ಇಡೋಣ ಅಂತ ಅಂದ್ರೆ ಮನಿ ಪ್ಲಾಂಟು ಆ ಟೈಲ್ಸ್ಗೆ ಸ್ಟಿಕ್ ಆನ್ ಆಗಿರೋ ಥರ ಬೆಳ್ಕೊಂಡಿದೆ. ಅದು ಕಿತ್ತರೆ ಎಲೆ ಎಲ್ಲ ಉದ್ದುದ್ರ ಥರ ಆಗ್ಬಿಡುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿದ್ದೀನಿ. ಸೊ ಹಾಗಾಗಿ ಅದು ಅಲ್ಲೇ ಇರಲಿ ಅಂತ ಕೈ ಬಿಟ್ಬಿಟ್ಟಿದ್ದೀನಿ.
ನಮ್ಮನೇಲಿ ಜಾಸ್ತಿ ಅಂತ ಅಂದರೆ ಶನಿವಾರನೇ ಮಾಡೋದು. ಶನಿವಾರ ಬಿಟ್ಟು ಯಾವುದಾದ್ರೂ ಒಂದು ವಿಶೇಷವಾದ ದಿನ ಅಥವಾ ವಿಶೇಷವಾದ ಪೂಜೆ, ಹಬ್ಬ, ಹರಿದಿನ ಏನಾದರೂ ಬಂತು ಅಂತಂದರೆ ಬೇರೆ ವಾರನ ಮಾಡ್ಕೊತೀವಿ. ಆ್ಯಂಡ್ ಹಾಗೆ ನನಗೆ ಇಷ್ಟ ಆಗುವಂತಹ ಪೂಜೆ ಮಾಡೋಕ್ಕೆ ವಾರ ಕೂಡ ಶನಿವಾರನೇ. ಅದೇನೋ ಗೊತ್ತಿಲ್ಲ, ನಮ್ಗೆ ಟೈಮ್ ಇರುತ್ತೋ ಇಲ್ಲ ಮಕ್ಕಳು ಬೇಗ ಬಂತಾರೋ ಅಂತನೋ ಏನೋ, ನಮಗೆ ತುಂಬ ಟೈಮ್ ಸಿಗುತ್ತೆ ಅಂತ ನನಗೆ ಶನಿವಾರ ವಾರ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅಷ್ಟರಲ್ಲಿ ಮತ್ತೆ ಕರೀತಾನೆ ಇದ್ಲು, ಮಮ್ಮಿ ಬನ್ನಿ ಬನ್ನಿ ಅಂತ. ಸೊ ಅವಳನ್ನ ಫಸ್ಟು ಎಬ್ಬರ್ಸ್ಕೊಂಡು ಕರ್ಕೊಂಬಂದರೆ ಅವಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವಳಿಗೆ ಬಿಸಿನೀರು ಕೊಟ್ಟು ಹಾಲು ಕೊಟ್ಟು ಅವಳಿಗೆ ಒಂದು ಅರ್ಧ ಗಂಟೆ ಮುದ್ದು ಮಾಡಿ ಅಲ್ಲೇ ಟೈಮ್ ಹೊರಟೋಗುತ್ತೆ. ಸೊ ಕರ್ಕೊಂಬರೋಣ ಅಂತ ಹೋದೆ. ಕರ್ಕೊಂಬರಕ್ಕೆ ಹೋದರೆ ನೂರು ಪ್ರಶ್ನೆ ಕೇಳ್ತಾಳೆ. ನಾನು ಯಾವಾಗ ಇಲ್ಲಿ ಮಲಗಿದ್ದೆ, ನೀವು ಯಾವಾಗ ಎದ್ದೋದ್ರಿ, ಎಷ್ಟೊತ್ತಿಗೆ ಎದ್ರಿ, ಯಾವಾಗ ಬೆಳಕಾಯ್ತು ಎಲ್ಲ ಹೇಳಬೇಕು ಅವಳಿಗೆ. ಹೇಳಿಲ್ಲ ಅಂತಂದರೆ ನೀವು ಫಸ್ಟ್ ಹೇಳಿ ನಾನು ಬರ್ತೀನಿ ಅಂತ ಅಲ್ಲೇ ಕಿರಿಕಿರಿ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆದರೆ ನನ್ನ ಮಗಳು ಚಿಕ್ಕವಳಿದ್ದಾಗ ಹೆಂಗೆ ಅವಳಿಗೆ ಮಂಚದ ಮೇಲಿಂದ ಎತ್ಕೊಂಬಂದು ಹೊರಗಡೆ ಕೂರಿಸ್ಕೊಂಡು ಸ್ವಲ್ಪ ಪೂಸಿ ಹೊಡೆದು ಬಿಟ್ಟರೆ ಸುಮ್ಮನೆ ಆಗ್ತಿದ್ಲಲ್ಲ. ಇವಾಗ ಐದು ವರ್ಷ ಆದರೂ ಕೂಡ ಅವಳು ಸೇಮ್ ಹಂಗೆ ಇದ್ದಾಳೆ. ಸೊ ಕರ್ಕೊಬಂದು ಅವಳಿಗೆ ಕೂರಿಸ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಕೊಟ್ಟು ಅಷ್ಟರಲ್ಲಿ ಇದು ಮೂರು ವಿಷಲಾಗಿ ನೀಟಾಗಿ ಬೇಳೆ ಮತ್ತು ಅಕ್ಕಿ ಎಲ್ಲ ಬಂದಿತ್ತು. ಸೊ ಅಷ್ಟರಲ್ಲಿ ಖಾರ ಪೊಂಗಲ್ನ ರೆಡಿ ಮಾಡಿಬಿಡೋಣ, ರೆಡಿ ಮಾಡಿಬಿಟ್ಟು ಅವಳಿಗೆ ಸ್ನಾನ ಮಾಡ್ಸೋಣ ಅಂತ ಇಲ್ಲಿ ಖಾರ ಪೊಂಗಲ್ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕೊಂಡು ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಇಂಗು, ನೆಕ್ಸ್ಟ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ ಮತ್ತು ಮೆಣಸಿನ್ಕಾಯಿನ ನಾನು ಒಟ್ಟಿಗೆ ಹಾಕೊತಾ ಇದ್ದೀನಿ, ಸಪ್ರೇಟಾಗಿ ಏನು ಹಾಕೊತಾ ಇಲ್ಲ. ಹಾಗೆ ನಮ್ಮ ಮನೇಲಿ ಕರ್ಬೇವಿನ ಸೊಪ್ಪನ್ನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಕೈ ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕು ಕಾಳು ಕಾಳು ಮೆಣಸು ಹಾಕಬೇಕು, ಇದೇನೇ ಆ್ಯಕ್ಚುಲಿ ಟೇಸ್ಟ್ ಕೊಡೋದು. ಅದಾದಮೇಲೆ ಸ್ವಲ್ಪ ಸ್ಪ್ಲಿಟೆಡ್ ಮಾಡ್ಕೊಂಡಿರೋ ಗೋಡಂಬಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಘಮ ಘಮ ಅಂತ ಫ್ಲೇವರ್ ಬರುತ್ತೆ. ಆ ಟೈಮಲ್ಲಿ ನಾವು ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಕಡಿಮೆ ಅಂದರೆ ಒಂದು ಇಪ್ಪತ್ತು ನಿಮಿಷ ನೀಟಾಗಿ ಬೇಯಿಸ್ಕೊಬೇಕು. ಇಲ್ಲ ಅಂದರೆ ಖಾರ ಪೊಂಗಲ್ ಮಧ್ಯಾಹ್ನ ಅಷ್ಟರಲ್ಲಿ ನೀರು ನೀರು ಬಿಟ್ಕೊಂಡ್ಬಿಟ್ಟಿರುತ್ತೆ, ಹಳಸೋಗಿರೋ ಥರ. Because ನಾವು ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡು ತುಂಬ ಹೊತ್ತಿಟ್ಟಿರ್ತೀವಿ, ಅದು ತಣ್ಣಗಾಗಿರುತ್ತೆ. ಜಸ್ಟ್ ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ರೆ ಸರಿ ಇರಲ್ಲ. ಸೊ ನಾನು ಇಲ್ಲಿ ಬಿಸಿ ಎಲ್ಲ ಮಾಡಾದ್ಮೇಲೆ ಒಂದೆರಡು ಪ್ಯಾಕೆಟ್ ಜಿ ಆರ್ ಪಿ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮನೇಲಿ ಬೇರೆ ತುಪ್ಪ ಆಯಿತು, ಬಟ್ ಜಿ ಆರ್ ಪಿ ತುಪ್ಪ ತುಂಬ ಫ್ಲೇವರ್ ಘಮ ಘಮ ಅಂತ ಬರುತ್ತೆ. ಸೊ ಅದಕ್ಕೋಸ್ಕರ ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದೆಲ್ಲ ನಾನು ಮಾಡಿ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಅವ್ರ ಮಗಳಿಗೆ ಸ್ನಾನ ಮಾಡಿಸಿ ತಲೆನ ಇಲ್ಲಿ ಹೇರ್ ಡ್ರೈ ಮಾಡ್ತಾ ಇದ್ದಾರೆ.
Two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty-one, twenty-two, twenty-three, twenty-four, twenty-five, twenty-six, twenty-seven.
ಎಲ್ಲಿ ಟ್ವೆಂಟಿ ಸೆವೆನ್ ಎಲ್ಲಿದೆ? ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಲಾಸ್ಟ್ ಬರ್ದಿದ್ಯಾ?
ವರ್ಕ್ ಮಾಡುತ್ತಿದೆ.
ನನಗೆ ಕಾಲೆಲ್ಲ ಸಖತ್ ನೋಯ್ತವೆ ಬೇಕು, ಎಷ್ಟು ನೋಯ್ತವೆ ಗೊತ್ತಾ? ಆಗ್ತಾನೆ ಇಲ್ಲ ಇದೊಳಕ್ಕೆ.
ಮೇಡಮ್ ಮೇಡಮ್.
ಆ ಇನ್ನ ನೋವು ಮಾಡ್ತೀಯಾ?
ಮಮ್ಮಿ, ಪಾಪಾ.
ಹ್ಞೂ ತಲೆ ಕೂದಲೆಲ್ಲ ಹಾಳಾಗೋಗುತ್ತೆ. ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಜೂಲಿ ಥರ ಆಗಿರ್ತೀಯ. ಹಂಗೆ ಯಾರಾದರೂ ಬುಕ್ಸ್ ಇಟ್ಕೊಳ್ಳೋದು?
ಕಲರ್ ಮಾಡಕ್ಕೆ.
ಕಲರ್ ಮಾಡ್ತೀಯ ಸರಿ, ಹಂಗೆ ಇಟ್ಕೊಂತಾರ ಬೇಕಾ ಬಿಟ್ಟು?
ಅದೇ ಕಲರ್, ನೀವು ಕಲರ್ ಮಾಡಕ್ಕೆ ಒಂದು ಎ ಫೋರ್ ಪೇಪರ್ ಕೊಡ್ಕೊಳ್ಳಿ.
ಎ ಫೋರ್ ಪೇಪರಲ್ಲೇ ಕಲರ್ ಮಾಡೋದು, ಬೇರೆ ನಾರ್ಮಲ್ ಪೇಪರಲ್ಲೇ ಮಾಡ್ಬೋದು.
ಇಲ್ಲ ನೋಡ್ರಿ, ನಾ ಇದರಲ್ಲಿ ಯೂನಿಕಾರ್ನ್ ಇರುತ್ತೆ. ತಡೀರಿ ತೋರಿಸ್ತೀನಿ. ಯೂನಿಕಾರ್ನ್ ಏನೋ ಇರುತ್ತೆ.
ಕ್ವೀನ್.
ಕ್ವೀನ್ ಕ ಕ ಕ್ವೀನ್ ಕ ಕ ಕ್ವೀನ್. ನಮಗೆ
ಪೈನಾಪಲ್.
ಪೈನಾಪಲ್.
ಹ್ಞೂ.
ಅಮ್ ನಮ್ ನಮ್ ಅಮ್ ನಮ್ ನಮ್.
ಹಂಗ ಫೋನಿಕ್ಸ್ ಏನಪ್ಪ ಪೈನಾಪಲ್ಗೆ?
ಪು.
ಗುಡ್. ರ್ಯಾಬಿಟ್ಗೆ?
ಡ್ರ್.
ಫಿಶ್ಗೆ? ಝೀಬ್ರಾ?
ಝ್.
ಗುಡ್.
Unicorn, unicorn.
ಹಾಂ, ಟೈಗರ್ಗೆ?
You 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 ಟೈಗರ್ಗ ಟಿ ಟ ಟ T.
tiger ಟೈಗರ್ಗೆ? ಹಾಂ ಹಾಂ Good.
U U unicorn, U U unicorn.
Next ನಾನು ಫ್ರೆಶ್ ಅಪ್ ಆದೆ. ಒಂದೇ ಸಮ ಕೆಲಸ ಮಾಡಿದ್ನಲ್ಲ, ಸೊ ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡಿಲಿಲ್ಲ, because ಪೂಜೆ ಇತ್ತಲ್ಲ, ಪೂಜೆ ಮಾಡಿಬಿಟ್ಟು ಆಮೇಲೆ ಏನಾದರೂ ನೋಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ಸೊ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಸ್ವಲ್ಪ ರೆಸ್ಟ್ ಮಾಡಿ ಮಗಳ ಜೊತೆನೂ ಸ್ವಲ್ಪ ಆಟ ಆಡಿ ಮತ್ತೆ ದೇವ್ರ ಮನೆಗೆ ಬಂದೆ. ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಮ್ಮನೇಲಿ ದೇವ್ರ ಮನೆ ಒಳಗಡೆನೂ ಕೂಡ ಸ್ವಲ್ಪ ಜಾಗ ಇದೆ, ಅಲ್ಲಿ ಕುತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ರಂಗೋಲಿನಾರು ಚೆನ್ನಾಗಿ ಬಿಡ್ಸೋಣ ಅಂತ ಅಂದ್ಬಿಟ್ಟು ಬಿಡ್ಸ್ಕೊತೀನಿ. ಆ್ಯಸ್ ಯೂಶುವಲ್ ನನಗೆ ಎಷ್ಟು ಬರುತ್ತೋ ಅಷ್ಟೇ ರಂಗೋಲಿ ಬಿಡಿಸೋದು. ಜಾಸ್ತಿ ನಾನು ಮೆಹಂದಿ ಡಿಸೈನೇ ಬಿಡಿಸೋದು, because ನನಗೆ ಅದಾದರೆ ಸ್ವಲ್ಪ ಬರುತ್ತೆ, ಈ ರಂಗೋಲಿ ಎಲ್ಲ ಬರಲ್ಲ. ಹಿಂದೆ ನನ್ನ ಹಸ್ಬೆಂಡ್ ಬೇಸ್ ವಾಯ್ಸ್ ಕೊಡ್ತಿದ್ದಾರೆ, ಬಟ್ ಅದನ್ನು ನಾನು ಕ್ಲಿಯರ್ ಮಾಡೋಕ್ಕಿದ್ದೀನಿ. ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಯಾರಾದರೂ ವೀಡಿಯೋ ಮಾಡಿದವರು ಇದೇನು ರಂಗೋಲಿನ ಮಾಟ ಮಂತ್ರ ಮಾಡೋಕ್ಕೆ ಬಿಡ್ತಾರಲ್ಲ ಹಂಗೆ ಬಿಡ್ತಿದೆಯಲ್ಲಮ್ಮ ಅಂತ ಕೇಳ್ತಾರೆ ಅಂತ ಹೇಳ್ತಿದ್ರು. ಸೊ ನಾನು ಅಷ್ಟು ಕೆಟ್ಟದಾಗಿ ಬಿಟ್ಟಿಲ್ಲ ಅಂತ ಅನ್ಕೊತೀನಿ, ನನಗೆ ಬರೋ ಥರ ಬಿಟ್ಕೊಂಡೆ. ಸೊ ನಾನು ವೀಡಿಯೋದಲ್ಲಿ ಎಷ್ಟು ಫಾಸ್ಟಾಗಿ ಮಾಡ್ತಿದ್ದೀನಿ, ಅವ್ರು ಎಷ್ಟು ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಅಷ್ಟು ಈಸಿ ಅಲ್ಲ. ಬೆಳಗ್ಗೆ ಎದ್ದರೆ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ತುಂಬ ಸುಸ್ತಾಗುತ್ತೆ ಆ್ಯಂಡ್ ತುಂಬ ಏನೋ ಒಂಥರ ಗಜಿ ಬಿಜಿ ಗಜಿ ಬಿಜಿ ಆಗುತ್ತೆ. ಬೆಳಗ್ಗೆ ಈ ಪೂಜೆ ಕೆಲಸ ಬಿಟ್ಟು ಬೇರೆ ಏನಾದರೂ ಹೊರಗಡೆ ಹೋಗೋ ಕೆಲಸ ಇತ್ತು ಅಂತಂದರೆ ತುಂಬ ಕಸಿವಿಸಿನೇ ಆಗೋಗುತ್ತೆ. ಬಟ್ ಆದರೂ ಕೂಡ ಈ ಪೂಜೆ ಮುಗಿಯೋವರೆಗೂ ನಮ್ಮ ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಂಡು ಸಮಾಧಾನವಾಗಿ ಇಟ್ಕೊಂಡು ಪೂಜೆನ ಮುಗಿಸ್ಬೇಕು. ಸೊ ನಮ್ಮ ಮನೆಗಳಲ್ಲಿ ಆಷಾಢದಲ್ಲಿ ಅಷ್ಟು ಪೂಜೆ ಕಮ್ಮಿ, ನಾರ್ಮಲಾಗಿ ಪೂಜೆ ಮಾಡ್ಕೊತೀವಿ. ಬಟ್ ನಮಗೆ ಯಾವಾಗಲೂ ಶ್ರಾವಣ ಶನಿವಾರ ಅದು ಶ್ರೇಷ್ಠವಾಗಿರುತ್ತೆ. ಯಾಕೆ ಅಂತಂದರೆ ಶ್ರಾವಣ ಶನಿವಾರದಲ್ಲಿ ನಮ್ಮ ದೇವರಿಗೆ ನಾವು ಎಡೆ ಮಾಡ್ತೀವಿ. ಸೊ ನಾವು ಶ್ರಾವಣ ಶನಿವಾರನ ಮಾಡೇ ಮಾಡ್ತೀವಿ. ಸೊ ಆಷಾಢದ ಶನಿವಾರ, ಆಷಾಢ ಶುಕ್ರವಾರ ಅಷ್ಟೊಂದು ನಮಗೆ ಸ್ಪೆಷಲ್ ಅಂತ ಏನೂ ಅನ್ಸಲ್ಲ. ಏನಂದರೆ ನಾನು ಮೊದಲೇ ಹೇಳಿದ ಹಾಗೆ ನಮ್ಮೂರ ಕಡೆ ಎಲ್ಲ ಗಂಡು ಮಕ್ಕಳನ್ನೇ ಶನಿವಾರನ ಜಾಸ್ತಿ ಮಾಡ್ತಾರೆ. Because ನನ್ನ ಹಸ್ಬೆಂಡ್ ಕೈಯಲ್ಲೂ ಕಪಟ ಇದೆ. ಸೊ ಅವರೇ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಅವರು ಫಸ್ಟ್ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಮತ್ತು ಧೂಪ ಎಲ್ಲ ಬೆಳಗ್ಗೆ ಆದಮೇಲೆ ಹೆಣ್ಮಕ್ಳು ಹೋಗಿ ಪೂಜೆ ಮಾಡ್ತಾರೆ. ಸೊ ನಮ್ಮನೇಲಿ ಇವತ್ತು ಸ್ವಲ್ಪ ನಾನೇ ಬೇಗ ಮಾಡ್ಕೊಂಡು, ಅವರು ನೆನ್ನೆ ಸ್ವಲ್ಪ ಹುಷಾರಿಲ್ಲ, ಟಯರ್ಡ್ ಆಗಿದೆ, ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾನೆ ಇದ್ರು ನೈಟ್ ಬಂದಾಗ. ಸೊ ಬೆಳಗ್ಗೆ ಬೇಗ ಎದ್ದು ರೆಡಿ ಮಾಡಿಕೊಟ್ರೆ ಅವ್ರಿಗೂ ಈಸಿ ಆಗುತ್ತೆ ಅಂತ ಸೊ ನಾನೇ ಬೇಗ ಮಾಡಿದೆ ಇವತ್ತು. ಸೊ ಇವತ್ತೇ ಅವರು ಅವ್ರ ಮಗಳನ್ನ ರೆಡಿ ಮಾಡಿ ಅವರು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ನಾನು ಪೂಜೆ ಮುಗಿಸ್ಬಿಡೋಣ, ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಫಸ್ಟ್ ಪೂಜೆನ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಹೆಂಗೆ ಅಂದರೆ ಒನ್ ಬೈ ಒನ್ ಫಸ್ಟ್ ನನ್ನ ಹಸ್ಬೆಂಡ್ ಮಾಡ್ತಾರೆ, ನೆಕ್ಸ್ಟ್ ಕ್ಯೂ ಅಲ್ಲಿ ನಾನು ಇರ್ತೀನಿ. ನಾನು ನೀಟಾಗೆಲ್ಲ ಮಾಡಿದ್ಮೇಲೆ ನನ್ನ ನೋಡಿಕೊಂಡು ನನ್ನ ಮಗಳು ಸ್ಟಾರ್ಟ್ ಮಾಡ್ಕೊತಾಳೆ. ಫಸ್ಟ್ ಕಡ್ಡಿ ಹಚ್ಬೇಕಾ ಇಲ್ಲ ಕರ್ಪೂರ ಹಚ್ಬೇಕಾ ಅಂತ ಎಲ್ಲ ನೋಡಿಕೊಂಡು. ಸೊ ಇವಾಗಲೂ ಅಷ್ಟೇ ನಾನು ಹೋಗಿದ್ದ ಕಡೆ ಬಂದಿದ್ದ ಕಡೆ ಪೂಜೆ ಮಾಡಿದ ಕಡೆ ಎಲ್ಲ ವೀಡಿಯೋ ಮಾಡ್ಕೊಡ್ತಾಳೆ. ಅನ್ಕೊಬೋದು ನೀವು ಅವ್ರ ಹಸ್ಬೆಂಡ್ ಮಾಡ್ಕೊಡ್ತಾ ಇರಬೇಕು, ಇಲ್ಲ ಫ್ರೆಶ್ ಅಪ್ ಆಗ್ತಾರೆ ಅಂತ ಹೇಳ್ತಾರೆ, ಸುಮ್ಮನೆ ಇವರು ಟೈಮ್ ತಗೊತಾರೆ ಅಂತ. ಇಲ್ಲ, ನಾನು ಎಷ್ಟು ನಾನು ಹೇಳ್ದಿಲ್ಲ ಅಂದರೂ ಕೂಡ ಸ್ಟಾರ್ಟ್ ಮಾಡು ಯೂಟ್ಯೂಬ್ಗೆ ಅಂದರೆ ಅವಳು ಅಡ್ಡಡ್ಡ ವೀಡಿಯೋ ಸ್ಟಾರ್ಟ್ ಮಾಡ್ಕೊತಾಳೆ. ಇನ್ಸ್ಟಾಗ್ರಾಮ್ಗೆ ಅಂತ ಅಂದರೆ ಅವಳು ಉದ್ದುದ್ದ ವೀಡಿಯೋ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊತಾಳೆ. ಸೊ ಅವಳೇ ಕಟ್ ಮಾಡಿ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ಮಾಡ್ಕೊತಾಳೆ. ಸೊ ನಾವೇನು ಅವಳಿಗೆ ಬಲವಂತ ಮಾಡಿ ಮಾಡ್ಸಲ್ಲ, ಇಲ್ಲ ನೀನು ಮಾಡಲೇಬೇಕು ಅಂತ ಬೈದು ಇಲ್ಲ ಜಗಳ ಮಾಡಿ ರೇಗಾಡಿ ಮಾಡ್ಸಲ್ಲ. ಇದು ಮಕ್ಕಳಿಗೆ ಓದೋದು ಒಂದೇ ಅಲ್ಲ, ಎಲ್ಲ ನಾಲೆಡ್ಜು ಇರಬೇಕು ಅಂತ ಅಂತಾರಲ್ಲ. ಸೊ ಹಾಗಾಗಿ ಮೊಬೈಲ್ ಯೂಸ್ ಮಾಡೋ ಮಕ್ಕಳೆಲ್ಲ ಕೆಟ್ಟೋರು, ಓದೋ ಮಕ್ಳು ಅಷ್ಟೇ ಒಳ್ಳೆಯವರು ಅನ್ನೋದೆಲ್ಲ ಸುಳ್ಳು. ಅದು ಕೆಲವೊಬ್ರು ಮೈಂಡ್ ಸೆಟ್ ಅಷ್ಟೇನೆ. ಇವಾಗಿನ ಕಾಲದ ಮಕ್ಕಳು ಎಲ್ಲದರಲ್ಲೂ ಚೂಟಿಯಾಗಿ ಇರಲೇಬೇಕು. ಸೊ ನನ್ನ ಮಗಳು ಆಸ್ ಯೂಶುವಲ್ ಹಾಗೆ ಇದ್ದಾಳೆ. ಆಕ್ಚುಲಿ ನನ್ನ ಒಂದು ಮಿನಿ ಬ್ಲಾಗಲ್ಲಿ ನಾನು ಪೂಜೆ ಮಾಡಬೇಕಾದ್ರೆ ಗಂಟೆ ಬಾರಿಸ್ತಿದ್ದಂತಹ ಕ್ಲಿಪ್ಪಿಂಗ್ ಹಾಕಿದ್ದೆ. ಅದರಲ್ಲಿ ಒಬ್ಬರು ಲೇಡಿ ಕೇಳಿದ್ರು, ನಮ್ಮ ಕಡೆ ಹೆಣ್ಮಕ್ಳು ಗಂಟೆ ಬಾರಿಸ್ಬಾರ್ದು ಅಂತಾರೆ ನಿಜಾನ ಅಂತ. ಹಾಗೇನಿಲ್ಲ, ಒಬ್ಬೊಬ್ರು ಕಡೆ ಒಂದೊಂದಿರುತ್ತೆ. ನಮ್ಮನೆ ಕಡೆ ಕೂಡ ಕೆಲವೊಬ್ರು ಹಾಗೆ ಮಾಡಲ್ಲ, ಕೆಲವೊಂದು ಮನೇಲಿ ಹಾಗೆ ಮಾಡ್ತಾರೆ. ನಮ್ಮನೇಲಿ ನಾನು ಆ್ಯಸ್ ಯೂಶುವಲ್ ನಾನು ಗಂಟೆ ಬಾರಿಸ್ಕೊಂಡೇ ಪೂಜೆ ಮಾಡ್ತೀನಿ. ಗಂಟೆ ನಾದ ಇಲ್ದೇನೆ ಪೂಜೆ ಅಪೂರ್ಣ ಅಂತ ನನಗನ್ಸುತ್ತೆ. ನಾವು ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ತಿದ್ರೆ ಅದು ಒಂದು ಪಾಸಿಟಿವ್ ವೈಬ್, ನಮಗೆ ಇನ್ನ ಪೂಜೆ ಮಾಡ್ತಾನೆ ಇರಬೇಕು, ಇಲ್ಲೇ ಕೂತಿರ್ಬೇಕು, ದೇವ್ರ ಮುಂದೆನೇ ಇರಬೇಕು ಅನ್ನೋ ಅಷ್ಟು ಫೀಲ್ ಒಂಥರ ಪಾಸಿಟಿವ್ ಆಗಿ ಅನ್ನಿಸ್ತಾ ಇರುತ್ತೆ. ಆ ರೀತಿಯಾಗಿರುತ್ತೆ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ತಿದ್ರೆ. ಸೊ ನನ್ನ ನಂಬಿಕೆ ಅದಷ್ಟೇನೆ.
ಆಗ್ಲಿಲ್ವಾ ಇನ್ನ ನಿಂದು? ಎಲ್ಲಾದರೂ ಹೋಗ್ಬೇಕಂದಾಗ ಸ್ಟಾರ್ಟು.
ಅಲ್ಲ, ಸ್ಕೂಲಿಗೆ
ಬೇಗ ಬಾ, ಬೇಗ ಬಾ.
ಸ್ಕೂಲಿಗೆ ಬೇಕು.
ಸ್ಕೂಲಿಗೆ ಬುಕ್ಸ್ ಎಲ್ಲ ಇವತ್ತು ತೊಗೊಳಂಗಿಲ್ಲ, ಬೇಗ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಬೇಗ ನಡಿ, ಟೈಮ್ ಆಯಿತು. ಎಲ್ಲ ಎತ್ತಿಡ್ಬೇಕು, ಹಂಗೆ ಬರಂಗಿಲ್ಲ.
ಹ್ಞೂ, ಎತ್ತಿಡ್ತೀನಿ.
ಎತ್ತಿಟ್ಪ.
ಇಷ್ಟು ಬುಕ್ ಬೇಕು.
ಎಷ್ಟು ಬೇಡ, ಇವತ್ತೇನು ತಗೊಂಡೋಗಂಗಿಲ್ಲ ಸ್ಕೂಲಿಗೆ.
ಅಲ್ಲ, ಬ್ಯಾಗ್.
ಹಾಂ, ಸ್ಕೂಲಿಂದ ಬಂದಮೇಲೆ ನೋಡೋಣ ಬಾ.
ಸೊ ಎಲ್ಲ ಮುಗಿಸ್ಕೊಂಡು ತಿಂಡಿನೂ ಮಾಡಿಕೊಂಡು ಹೊರಟ್ವಿ ನಾವು. ತಿಂಡಿ ಮಾಡಿದೆಲ್ಲ ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ, because already late ಆಗಿತ್ತು. ಸೊ ಇನ್ನು ಲೇಟ್ ಆದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಹೊರಡ್ತಿದ್ವಿ. ಏನಂದರೆ ಮಕ್ಕಳಿಗೆ ರಜಾ ಇದ್ದು ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ನ ಕಂಡಕ್ಟ್ ಮಾಡಿದಾಗ ಮಕ್ಕಳಿಗೆ ಆ್ಯಸ್ ಯೂಶುವಲ್ ಡ್ರೆಸ್ನ ಅವ್ರ ಕ್ಯಾಶುವಲ್ ಡ್ರೆಸ್ನ ವೇರ್ ಮಾಡೋಕ್ಕೆ ಹೇಳಿದ್ರೆ ಸ್ವಲ್ಪ ಬೆಟರ್ ಅನಿಸುತ್ತೆ. ಈಗ ನೋಡಿ, ಇವತ್ತು ಟ್ರ್ಯಾಕ್ ಯೂನಿಫಾರ್ಮ್ ಹೇಳಿರೋದ್ರಿಂದ ಅದನ್ನ ಐರನ್ ಮಾಡಿ ಅದಕ್ಕೆ ತಕ್ಕನಂಗೆ ರಿಬ್ಬನ್ನು ಶೂಸು ಎಲ್ಲ ಹುಡುಕಿ ಹಾಕಿ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ನಮಗೆ ಅಷ್ಟು ಕತೆ ಎಲ್ಲ ಜೀವನ ಅನ್ನಂಗೆ ಮಾಡ್ಬಿಟ್ಟಿರ್ತಾರೆ. Because once ರಜಾ ಅಂತ ಹೇಳಿದಾಗ ನಮ್ಮ ಮೈಂಡಲ್ಲಿ ಅದೇ ಫಿಕ್ಸ್ ಆಗಿರುತ್ತೆ, ಅವತ್ತು ರಜಾ ಅಲ್ವಾ ಬಿಡು ಬಿಡು ಅಂತ. ಮತ್ತೆ ಏನಾದರೂ ಈ ಥರ ಇನ್ಫಾರ್ಮೇಶನ್ ಬಂದಾಗ ಹೋ ಮತ್ತೆ ಕೆಲಸ ಬಿತ್ತ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಇವತ್ತು ಕೂಡ ನಮಗೆ ಹಾಗೆ ಆಗಿತ್ತು. ನನಗಂತೂ ಮನೆಯಿಂದ ಹೋಗ್ಬೇಕಾದ್ರೆ ತುಂಬಾನೇ ಕನ್ಫ್ಯೂಷನ್ಸ್ ಇತ್ತು. Because ಇವಳು ಈ ಸ್ಕೂಲ್ಗೆ ಹೋದ್ಮೇಲೆ ಸ್ವಲ್ಪ ವೊಕ್ಯಾಬುಲರಿಲಿ ಸ್ವಲ್ಪ ವೀಕ್ ಇದ್ದಾಳೆ ಅಂತ ಅನ್ನಿಸ್ತಿತ್ತು. ಆ್ಯಂಡ್ ತುಂಬಾ ಸ್ಲೋ ರೈಟರ್, ಯಾರೇ ಬರೆದು ಮುಗಿಸಿದ್ರು ಇವಳಂತೂ ಬರೆದು ಮುಗಿಸ್ತಾ ಇರಲ್ಲ. ಸೊ ಹಾಗಾಗಿ ನಮ್ಮ ಥರನೇ ಬೇರೆ ಎಲ್ಲ ಪೇರೆಂಟ್ಸ್ ಬಂದಿರ್ತಾರೆ, ಅವ್ರ ಮುಂದೆ ಏನಾದರೂ ಹೇಳಿದ್ರೆ, ಅವ್ರು ನೆಗೆಟಿವ್ ಆಗಿ ಹೇಳಿದ್ರೆ ಸೊ ಅಂತ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡೆ ಮನೆಯಿಂದ ಹೊರಟೆ. Because ನಾವು ಬೇರೆ ಯಾವುದೋ ಟ್ಯೂಷನ್ ಗೀಷನ್ ಅಂತ ಹಾಕ್ತೆ ನಮ್ಮ ಮಕ್ಳಿಗೆ ನಾವು ಮನೇಲೇ ಹೇಳ್ಕೊಡುವಾಗ ಗೊತ್ತಾಗುತ್ತೆ ಅವ್ರು ಎಷ್ಟು ಓದ್ತಾರೆ ಎಷ್ಟು ಓದಲ್ಲ, ಅವ್ರದ್ದು ಲರ್ನಿಂಗ್ ಮೆಂಟಾಲಿಟಿ ಎಷ್ಟ್ರ ಮಟ್ಟಿಗಿದೆ, ಇದನ್ನು ಕೊಟ್ಟಿದ್ರೆ ಬರೀತಾರಾ ಅಥವಾ ಬರೀದೆ ಬಿಟ್ಟಿರ್ತಾರಾ ಅನ್ನೋದೆಲ್ಲ ಗೊತ್ತಿರುತ್ತೆ. ಸೊ ನಾನು ಆ ಲೆಕ್ಕಾಚಾರದಲ್ಲೇ ಹೋಗಿದ್ದೆ, ಏನಪ್ಪ ಮಾಡೋದು, ಏನು ಮಾಡಿರ್ತಾಳೋ ಗೊತ್ತಿಲ್ಲ, ನಾನು ಕೇಳಿ ಕೇಳಿ ಸ್ಕೂಲ್ಗೆ ಹಾಕಿದ್ದೀನಿ, ಮತ್ತು ಇವರೇನಾದರೂ ಹೇಳಿದ್ರೆ ಮನೇಲೇ ಇರ್ತೀಯ ಹೇಳ್ಕೊಡೋಕ್ಕಾಗಲ್ವಾ, ಇಷ್ಟು ತೆಗ್ದಿದ್ದಾಳೆ ಅಷ್ಟು ತೆಗ್ದಿದ್ದಾಳೆ ಅಂತ ಏನಾದರೂ ಹೇಳ್ತಾರೆ ಅಂತ ಅಂದ್ಕೊಂಡೆ ಹೋದೆ. ಅಲ್ಲಿಗೆ ಹೋಗ್ತಾ ಹೋಗ್ತಾ ಮಕ ಸ್ವಲ್ಪ ಸಪ್ಪೆ ಮಾಡ್ಕೊಂಡಿರೋದ್ರಿಂದ ಅಲ್ಲೇ ಕೇಳಿದ್ರು ಏನಾಯ್ತು ಏನು ಅಂತ, ಹಿಂಗೆ ಹಿಂಗೆ ಅನ್ನಿಸ್ತಾ ಇದೆ ಅದಕ್ಕೆ ಅಂತಂದೆ. ಬಿಟ್ಟಾಕೋಳೇನು ಇಂಜಿನಿಯರಿಂಗ್ ಓದಿಸ್ತಿಲ್ಲ ನಾವು, ಒಂದು ಮಾರ್ಕ್ಸ್ ಬಂದಿದ್ರು ನಾನೇನು ಕೇಳಲ್ಲ, ಇವಾಗ ಟೆನ್ಷನ್ ಮಾಡ್ಕೊಡದೆ ಬಾ ನೀನು ಅಂತ. ಸೊ ಅಲ್ಲಿಗೆ ಸ್ವಲ್ಪ ಸಮಾಧಾನ ಆಯಿತು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಸ್ಕೂಲ್ ಕ್ಯಾಂಪಸಲ್ಲಂತೂ ತುಂಬ ಕಾರು, ಆಟೋ, ಬಬ್ಬಾ ಬೈಕ್ ಅಂತೂ ಕೇಳಲೇಬಾರ್ದು, ಸಖತ್ತು. ಅಲ್ಲಿ ಟೂ ವೀಲರ್ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ ಅಷ್ಟು. ಮತ್ತು ಒಳಗಡೆ ಹೋದ್ವಿ, ಅವಳ ಕ್ಲಾಸ್ ರೂಮಲ್ಲೇ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ಹೋದ್ಮೇಲೆ ಅವ್ರು ನನ್ನ ಫ್ರೆಂಡು, ಇವ್ರು ನನ್ನ ಫ್ರೆಂಡು ಅಂತ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತಾ ಇದ್ಲು. ನೆಕ್ಸ್ಟು ಅವಳದು ಪ್ರೋಗ್ರೆಸ್ ಕಾರ್ಡ್ ಮತ್ತು ಮಾರ್ಕ್ ಶೀಟ್ನ ಕೊಟ್ಟರು. ಸೊ ಅಲ್ಲಿ ಸ್ಟಾರ್ಟಿಂಗೇನೆ ಟ್ವೆಂಟಿಗೆ ಏಯ್ಟೀನ್ ಆ್ಯಂಡ್ ಹಾಫ್ ತಗೊಂಡಿದ್ಲು. ಸೊ ನನಗೆ ನೋಡಿ ಸ್ವಲ್ಪ ಗಾಬರಿ ಆಯಿತು, ಫಸ್ಟೇ ಹಿಂಗಲ್ಲ ಇನ್ನು ಹೋಗ್ತಾ ಹೋಗ್ತಾ ಹಿಂಗೆ ಅಂದ್ಬಿಟ್ಟು. ಆ್ಯಂಡ್ ಹೇಳಬೇಕು ಅಂದರೆ ಅವಳು ಯು ಕೆ ಜಿಯಲ್ಲಿರೋ ಸೆವೆನ್ ಸಬ್ಜೆಕ್ಟ್ಗೆ ಫೈವ್ ಸಬ್ಜೆಕ್ಟಲ್ಲಿ ಔಟ್ ಆಫ್ ಆಫ್ ತೆಗೆದಿದ್ದಾಳೆ. ಇನ್ನು ಉಳಿದಿದ್ದು ಎರಡು ಸಬ್ಜೆಕ್ಟಿಂದ ಅವಳಿಗೆ ಟೆನ್ ಮಾರ್ಕ್ಸ್ ಕಮ್ಮಿ ಬಂದ್ಬಿಡ್ತು.
ಬಿಡಿಲಿ ಇಲ್ಲಿ ಕೈ ಬಿಡಿಲಿ.
ಅಪ್ಪ, ನಾನು
ಓ Kannada, right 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 ಎಲ್ಲ ರೈಟ್.
ಅದರಲ್ಲಿ ಏನು ಒಂದು ಸ್ವಲ್ಪ ಸಮಾಧಾನ ಆಯಿತು ಅಂದರೆ ಅವಳಿಗೆ ಗೊತ್ತಿಲ್ಲದೆ ಇರೋದು ಈ ವರ್ಷ ಹೊಸದಾಗಿ ಆ್ಯಡ್ ಆಗಿರೋ ಇ ವಿ ಎಸ್ ಮತ್ತು ಸೆನ್ಸೋರಿಯಲಲ್ಲಿ ಅವಳದು ಮಾರ್ಕ್ಸು ಕಟ್ ಆಫ್ ಆಗಿದೆ. ನನಗೆ ಸಮಾಧಾನ ಅಂದರೆ ಸಮಾಧಾನ ಆಯಿತು. ಸ್ಕೂಲಿಗೆ ಜಾಯ್ನ್ ಆಗಿ ಒಂದು ಎರಡು ತಿಂಗಳಾಗಿರ್ಬೋದು. ಎರಡು ತಿಂಗಳಿಗೆ ಇಷ್ಟೊಂದು ಪಿಕಪ್ ಆಗಿದ್ದಾಳೆ. ಸೊ ಬೆಟರ್ ಅಂದರೆ ಬೆಟರ್ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಏನು ಅಂದರೆ ಅವಳದು ಹ್ಯಾಂಡ್ ರೈಟಿಂಗ್ ಸ್ಕಿಲ್ ತುಂಬ ಚೆನ್ನಾಗಿದೆ. ಬಟ್ ತುಂಬ ಸ್ಲೋ ಆಗಿ ಬರಿತಾಳೆ, ಬಿಟ್ಟರೆ ಹ್ಯಾಂಡ್ ರೈಟಿಂಗ್ ಅಂತೂ ತುಂಬ ಚೆನ್ನಾಗಿ ಬರೀತಾಳೆ. ಅದು ನನಗೆ ಚೆನ್ನಾಗಿ ಇಷ್ಟ ಆಯಿತು. ಸೊ ನಾನು ನೋಡ್ತಾನೆ ಇದ್ದೆ, ಮತ್ತೆ ತಿರ್ಗಾ ಮುರ್ಗಾ ಅದೇ ತಿರುಗಿಸಿ ಅದೇ ತಿರುಗಿಸಿ ಎಲ್ಲಿ ತಪ್ಪು ಮಾಡಿದ್ದಾಳೆ ಏನಾಗಿದೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೆಯವ್ರು ಸಾಕು ಬಿಡು, ನೋಡಿದ್ದು ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಮನೆಗೆ ಹೋಗ್ಬಿಟ್ಟು ನೋಡೋಣ, ಅವಳು ಎಷ್ಟು ನೋಡಿದ್ರು ಅಷ್ಟೇ, ಹೌದಾ ಇನ್ನೂ ಇಲ್ಲೇ ಕೂತ್ಕೊಂಡಿದ್ರೆ ನಮ್ಮಮ್ಮ ಜಾಸ್ತಿ ತಪ್ಪು ಕಂಡು ಹಿಡಿತಾಳೆ, ನನಗೇನಾದರೂ ಬೈತಾಳೆ ಮನೆಗೆ ಹೋಗಿ ಅಂತ ಅಂದ್ಬಿಟ್ಟು ಅವಳು ಸ್ವಲ್ಪ ಟೆನ್ಷನ್ ಮಾಡ್ಕೋತಾಳೆ. ಸಾಕು ಅವ್ರ ಮ್ಯಾಮ್ ಹತ್ರ ಹೇಗಿರ್ತಾಳೆ ಏನು ಸ್ಕೂಲಲ್ಲಿ ಅಂತ ಕೇಳ್ಕೊಂಡು ಹೋಗೋಣ, ಇದು ಬಿಡು ಅವಳು ಒಂದನೇ ಕ್ಲಾಸಿಂದ ಲೆಕ್ಕ ಇದೇನೂ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಅಟ್ ಲಾಸ್ಟ್ ಬರಬೇಕಾದ್ರೆ ಕ್ಲಾಸ್ ಟೀಚರ್ ಹತ್ರನೂ ಮಾತಾಡ್ಕೊಂಬಂದೆ. ಅವ್ರು ಕೇಳಿದ್ರು, ನಿಮ್ಮ ಮಗಳು ಹೇಳ್ತಿರ್ತಾರೆ ನಮ್ಮಮ್ಮ ವ್ಲಾಗ್ ಮಾಡ್ತಾರೆ, ನಮ್ಮಮ್ಮ ಯೂಟ್ಯೂಬಲ್ಲಿದ್ದಾರೆ, ನೀವು ನೋಡಿ ಮ್ಯಾಮ್ ನೋಡಿ ಮ್ಯಾಮ್ ಅಂತ. ಸೊ ಅವ್ರು ತುಂಬ ನಗಾಡ್ಕೊಂಡೇ ಕೇಳಿದ್ರು, ಹೌದಾ ಅಂತ. ಹೌದು ಅಂತಂದೆ. ಮ್ಯಾಮ್ ನಿಮ್ಮ ಚಾನಲ್ ನೇಮ್ ಹೇಳಿ ಅಂದರು. ಸೊ ನನ್ನ ಚಾನಲ್ ನೇಮು ಹೇಳ್ಬಿಟ್ಟು ಬರ್ತಾ ಇದ್ದೆ. ಅಟ್ ಸಡನ್ನಾಗಿ ನನಗೆ ಪ್ರಿನ್ಸಿಪಲ್ ಮ್ಯಾಮ್ ಕಾಣಿಸಿದ್ರು. ಸೊ ಇಲ್ಲಿ ನಿಂತಿದ್ದಾರಲ್ಲ ಇವರೆಲ್ಲ ಪ್ರಿನ್ಸಿಪಲ್ ಮ್ಯಾಮು. ನಾನು ಕ್ಲಾಸ್ ರೂಮಿಂದ ಈಚೆ ಬರಬೇಕಾದ್ರೆ ಸಡನ್ನಾಗಿ ಪ್ರಿನ್ಸಿಪಲ್ ಮ್ಯಾಮ್ ಸಿಕ್ಲಿ, ಹೇ ಹಾಯ್ ಮ್ಯಾಮ್ ಅಂತ ಅಂದರು. ಹಾಂ ಹೇಳಿ ಮೇಡಮ್ ಅಂತಂದೆ. ನಾನು ನನ್ನ ಮಗಳು ವಿಷಯವಾಗಿ ಏನಾದರೂ ಮಾತಾಡ್ತಾರೆ ಅಂತ ಅಂದ್ಕೊಂಡೆ. ನಾನು ನಿನ್ನ ಮಿನಿ ವ್ಲಾಗ್ಸ್ನ ನೋಡ್ತೀನಿ, ನಾನು ಫಾಲೋ ಮಾಡ್ತೀನಿ ನಿಮ್ಮನ್ನ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಅವ್ರ ಸ್ಕೂಲ್ಗೆ ಅಡ್ಮಿಷನ್ಗೆ ಹೋಗಿದ್ದು ಒಂದು mini vlog fifty K something plus reach ಆಗಿತ್ತು. ಆ ವಿಡಿಯೋನ ನೋಡಿದ್ರಂತೆ ಆ್ಯಂಡ್ ಅದಕ್ಕೂ ಮುಂಚೆ ನೋಡಿದ್ರಂತೆ ನನ್ನ ವ್ಲಾಗ್ಸು. ಬಟ್ ಅವ್ರ ಮಗು ನಮ್ಮ ಸ್ಕೂಲ್ಗೆ ತಂದು ಅಡ್ಮಿಷನ್ ಮಾಡಿದ್ದಾರೆ ಅಂತ ನಾನು ನೋಡಿದೆ. ನನಗೆ ಒಂದು ಟೂ ತ್ರೀ ಡೇಸ್ ಹಿಡೀತು ಯಾವ ಮಗು ಯು ಕೆ ಜಿಲಿ ಯಾವ ಸೆಕ್ಷನ್ ಅಂಡ್ ನೀವು ಪೆಕ್ಕುಮ ಅಂತ ಮೆನ್ಷನ್ ಮಾಡ್ತಿರ್ತೀರಾ, ಆ ಮಗು ಹೆಸರು ಕಂಡುಹಿಡಿಯೋಕ್ಕೆ ನನಗೆ ಸ್ವಲ್ಪ ದಿವಸ ಹಿಡೀತು. ಮತ್ತು ಹೆಸರು ಕಂಡಿಡ್ದಾಗ ಇವಳನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇದ್ದೆ, ಹೌದು ಇವಳೆ ಅಂತ ಗೊತ್ತಾಯಿತು. ನಿಮ್ಮ ಮಿನಿ ವ್ಲಾಗ್ಸ್ ಚೆನ್ನಾಗಿರುತ್ತೆ, ನಿಮ್ಮಿಂದ ಒಂದು ಫೇವರ್ ಆಗಬೇಕಿತ್ತು, ಸ್ಕೂಲ್ಗೆ ಒಂದು ಕೊಲಾಬ್ರೇಷನ್ ವೀಡಿಯೋ ಮಾಡಿಕೊಡಿ ಮೇಡಮ್ ಪ್ಲೀಸ್ ಮೇಡಮ್ ಅಂತ ಹೇಳಿದ್ರು. ಸೊ ನಾನು ಅಲ್ಲಿ ಅವ್ರ ಹತ್ರನೇ ಮೈಕ್ ಇತ್ತು, ಒಂದು ಬೇರೆ ಮೇಡಮ್ನ ಕಳಿಸ್ಕೊಟ್ರು, ಮೈಕ್ ಕೊಡ್ತೀವಿ ಮಾತಾಡಿ ಸ್ಕೂಲ್ ಬಗ್ಗೆ ಪಾಸಿಟಿವ್ ಆಗಿ ಅದನ್ನು ವೀಡಿಯೋ ಮಾಡ್ಕೊತೀವಿ, ನಮ್ಮ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ಕೊತೀವಿ ಆ್ಯಂಡ್ ನೀವು ಕೂಡ ಕೊಲಾಬ್ರೇಷನ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ಸಖತ್ ಖುಷಿ ಆಯಿತು, ನಿಜವಾಗ್ಲೂ ಖುಷಿ ಆಯಿತು. ಅದು ಹೆಂಗೆ ಅಂತಂದರೆ ನಮ್ಮ ಮಕ್ಕಳು ಓದ್ತಿರೋ ಸ್ಕೂಲಲ್ಲಿ ನಮ್ಮನ್ನ ಪೇರೆಂಟ್ ಅಲ್ಲದೇ ಬೇರೆ ರೀತಿ ರೆಕಗ್ನೈಸ್ ಮಾಡ್ತಾರೆ ಅಂತಂದರೆ ನನಗಂತೂ ತುಂಬ ಖುಷಿ ಆಯಿತು. ಇಷ್ಟು ದಿವಸ ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೆ ಯಾರೋ ಒಬ್ಬರು ತುಂಬ ನನಗೆ ಗೊತ್ತಿಲ್ಲದಿರೋ ಅನ್ನೋನ್ ಪರ್ಸನ್ ನನ್ನ ಗುರ್ತಿಡಿದ್ರಲ್ಲ ಅಂತ ಅಂದ್ಬಿಟ್ಟು. ವಿಡಿಯೋ ಎಲ್ಲ ಶೂಟ್ ಮಾಡಾದಮೇಲೆ ma'am come to my office ಅಂತ ಆಫೀಸಿಗೆ ಕರ್ಕೊಂಡೋಗಿ ಕೂರಿಸಿ ತುಂಬ ಹೊತ್ತು ಮಾತಾಡಿದ್ರು. ಅವ್ರದ್ದು ಒಂದು ಎರಡು ಮೂರು ವೀಡಿಯೋ ನಂದು ಸೇವ್ ಮಾಡ್ಕೊಂಡಿದ್ರಂತೆ ಸ್ಕೂಲ್ದು, ಈ ಪರ್ಪಸಲ್ಲಿ ಮಾತಾಡಿದ್ದೀರ, ನನಗೆ ತುಂಬ ಖುಷಿ ಆಯಿತು. ನಮ್ಮ ಸ್ಕೂಲ್ ಎನ್ವೈರನ್ಮೆಂಟ್ ಬಗ್ಗೆ ಮಾತಾಡಿದ್ರಲ್ಲ, ನಾನಂತೂ ನೀವು ಬಂದಾಗ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನೀವು ಬರ್ತೀರಾ ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ನಾನು ವಿಡಿಯೋದಲ್ಲಿ ನೋಡಿದ್ದಕ್ಕೂ ನಿಮ್ಮ ಫೇಸ್ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗಲಿಲ್ಲ. ಸೊ ಒಂದು ಎರಡು ಮೂರು ಸತಿ ದೂರದಿಂದ ನೋಡಿ ನಾನು ರೆಕಗ್ನೈಸ್ ಮಾಡಿದೆ ಅಂತ ಹೇಳಿದ್ರು. ಸೊ ಅದರಿಂದ ಖುಷಿ ಖುಷಿಯಾಗೇ ಮನೆಗೆ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬರ್ತಾ ಆನ್ the way ಪಿಕ್ಕುಮಗೆ ಡೋನಟ್ ಅಂದರೆ ತುಂಬ ಇಷ್ಟ, ಅವಳ ಫೇವ್ರೇಟ್ ಅದು.
ಸೊ ಅದನ್ನು ಕುಡ್ಸೋಣ ಅಂತ ಕರ್ಕೊಂಡು ಹೋದ್ವಿ. ಒಂದು ಟೂ ಡೇಸಿಂದ ಕೇಳ್ತಾ ಇದ್ಲು, ನಿನ್ನೆ ತಾನೇ ಕೊಡ್ಸಿದ್ವಿ, ಅದು ತುಂಬ ಇಷ್ಟ ಆಯಿತು ಅವಳಿಗೆ ಟೇಸ್ಟ್, ಇವತ್ತು ಬೇಕು ಅಂತ ಕರ್ಕೊಂಡು ಹೋದ್ಲು. ಆ್ಯಕ್ಚುಲಿ ನನಗೆ ಇವತ್ತು ಎರಡೆರಡು ಖುಷಿ ವಿಷಯ ಆಯಿತು. ಒಂದು ಅವ್ರು ಆ ರೀತಿ ಮಾತಾಡ್ಸಿದ್ದು, ಮತ್ತು ಪಿಕ್ಕುಮಾ ಪ್ರೋಗ್ರೆಸಿವ್ ಕಾರ್ಡ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅವಳು ninety six point five scoring ಮಾಡಿದ್ಲು. ಅದೇ ಖುಷಿಲಿ ಮನೆಗೆ ಬಂದ್ವಿ, ಇಷ್ಟೆಲ್ಲ ಮಾಡಿಕೊಂಡು ಮಾತಾಡಿಕೊಂಡು. ಸೊ ಅಲ್ಲಿ ನನಗೆ ನಿಂತ್ಕೊಂಡಿದ್ದು ಜಾಸ್ತಿ ಹೊತ್ತಾಯಿತು, ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ನಿಂತಿದ್ದೆ, ಮತ್ತು ನಡೆದಾಡ್ತಾ ಇದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಕೆಳ ಹೊಟ್ಟೆ ಪೇಯ್ನ್ ಸ್ಟಾರ್ಟ್ ಆಯಿತು. ಸೊ ಮನೆಗೆ ಹೋಗೋಣ, ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಟೈಮ್ ಆಯಿತು. ಸೊ ಹಾಗಾಗಿ ಅಂದ್ಬಿಟ್ಟು ಫಾಸ್ಟಾಗಿ ಮನೆಗೆ ಬಂದ್ವಿ. ಸೊ ನನ್ನ ಹಸ್ಬೆಂಡು ಕೂಡ ಆನ್ the way ನಮ್ಮನ್ನ ಬಿಟ್ಬಿಟ್ಟು ಅವರ ಶಾಪ್ ಓಪನ್ ಮಾಡಿರಲಿಲ್ಲ, ಸೊ ಅಲ್ಲಿಗೆ ಹೊರಟರು.
ಅಲ್ಲಿಂದ ತೊಗೊಂಬಂದು ಡೋನೆಟ್ ಯಾವಾಗ ತಿಂತೀರಂತ ತೊಗೊಂಬಂದು ಇವಾಗ ತಿಂತಾ ಇದ್ದಾಳೆ. ಅವಳ ಫೇವ್ರೆಟ್. ಫಸ್ಟ್ ಅದು ಚಾಕ್ಲೇಟ್ ಇರೋದೆಲ್ಲ ನೆಕ್ಕೊಂಬಿಡ್ತಾಳೆ. ಅದಾದಮೇಲೆ ಅದು ಸುಮ್ಮನೆ ಕೆಳಗಡೆದು ಏನಿದೆ ಅದು ಕ್ರಿಸ್ಪಿ ಬನ್, ಅದನ್ನು ಮಾತ್ರ ತಿನ್ಕೊಳ್ಳೋದಷ್ಟೇ. ಅದಕ್ಕೆ ಡೋನಟ್ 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 ಮಮ್ಮಿ.
ಫಸ್ಟ್ ಇದು
ಚೆನ್ನಾಗಿದೆಯಾ?
ಫಸ್ಟ್ ಇದನ್ನು ತಿನ್ಕೊಳ್ತೀನಿ.
ನೆನ್ನೆನ ತಿಂದಿದ್ದು ತಾನೆ?
ಹ್ಞೂ.
ಏನಾಗ್ತಿತ್ತು, ಇನ್ನೂ ಸ್ವಲ್ಪ ದಿವಸ ಬಿಟ್ಟು ತಿನ್ಬೋದಿತ್ತಪ್ಪ.
ನನಗೆ ಇವಾಗಲೇ ತಿನ್ನಬೇಕು ಅನ್ನಿಸ್ತು.
ಹ್ಞೂ ತಿನ್ನು. ಸೊ ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡೂವರೆ ಆಗಿದೆ. ಇಷ್ಟೊತ್ತಾದರೂ ಅಂಗಡಿ ಓಪನ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ನನಗೆ ಅಲ್ಲೇ ಅರ್ಧದಲ್ಲೇ ಬಿಟ್ಟು ಹೋದರು. ಅರ್ಧ ಅಂದರೆ ಮನೆಯಿಂದ ಹಿಂದೆ ರೋಡಲ್ಲಿ ಬಿಟ್ಟು ಹೋದರು. ನಾವು ಅಲ್ಲಿಂದ ಬಂದ್ವಿ. ಇವಾಗ ಬಂದು ಬೆಳಗ್ಗೆ ಟಿಫನ್ ತಿಂದು ಹೋಗಿದ್ದು. ಇವಾಗ ಮತ್ತೆ ಮಧ್ಯಾಹ್ನಕ್ಕೆ ಊಟ ಮಾಡಿ ಇವಾಗ ಏನೂ ಅಡುಗೆ ಮಾಡೋಕ್ಕೋಗಲ್ಲ. ಸೊ ಬೆಳಗ್ಗೆದೆ ಖಾರ ಪೊಂಗಲ್ ಇದೆ, ಅದನ್ನೇ ತಿಂದು ಫಸ್ಟು ಟ್ಯಾಬ್ಲೆಟ್ ತೊಗೊಬೇಕು. ಸ್ವಲ್ಪ ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇದೆ. ಸೊ ಯಾರೆಲ್ಲ ಇವತ್ತಿನ ಫುಲ್ಲು ನನ್ನ ವೀಡಿಯೋ ಮುಗಿಯೋವರೆಗೂ ಕೊನೆಯವರೆಗೂ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ thanks. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.